Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತೀತ ಶಕ್ತಿಗಳನ್ನು ಹೊಂದಿರುವ ಗುರುವಾರದ ದಿನ ಹನುಮ ಜಯಂತಿ ಬಂದಿದೆ. ಗುರುವಾರ ಅಂದರೆ ನಾವು ರಾಯರನ್ನು ಪೂಜಿಸುವಂಥದ್ದು. ಗುರುಬಲ ಹೆಚ್ಚಾಗೋದಕ್ಕೆ ಎಷ್ಟೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ಆ ದಿನ ನಮಗೆ ತುಂಬ ವಿಶೇಷವಾಗಿ ಹನುಮ ಜಯಂತಿ ಬಂದಿದೆ. ದುಷ್ಟಶಕ್ತಿಗಳನ್ನು ಹಾಗೂ ನಮಗೆ ಎಷ್ಟೋ ಶತ್ರುಗಳಿರ್ತಾರೆ, ಅವರ ಕುತಂತ್ರದಿಂದ ನಮ್ಮ ಜೀವನ ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಜೀವನದಲ್ಲಿ ಏಳಿಗೆ ಆಗಿರೋದಿಲ್ಲ. ಲೈಫಲ್ಲಿ ನಮಗೆ ಮುಂದೆ ಹೋಗೋದಕ್ಕೆ ಒಂದು ಕೆಲಸ ಉತ್ತಮವಾಗಿ ಬೇಕು. ಕರಿಯರ್ ಲೈಫು ನಮಗೆ ಸರಿಯಾಗಿಲ್ಲ, ನಮ್ಮ ಲೈಫಲ್ಲಿ ನಾವು ಅಂದುಕೊಂಡಿರುವಂಥದ್ದು ಯಾವುದೂ ನಡೆಯೋದಿಲ್ಲ. ನಮ್ಮ ಹಿತಶತ್ರುಗಳೇ ನಮಗೆ ತುಂಬಾ ಕಾಟ ಕೊಡ್ತಾ ಇದ್ದಾರೆ. ಅಂದರೆ ಅವ್ರು ನಮಗೆ ಶತ್ರುಗಳ ಥರ ಇರೋದಿಲ್ಲ, ಮಿತ್ರರ ರೂಪದಲ್ಲೇ ಇರ್ತಾರೆ. ಆದರೆ ಅವರಷ್ಟು ನಮಗೆ ಹಿಂಸೆ ಕೊಡುವಂಥವರು ನಮ್ಗೆ ಗೊತ್ತಾಗ್ತಾ ಇದೆ. ಆದರೂ ಅವರು ತುಂಬ ಚೆನ್ನಾಗೇ ಇದ್ದಾರೆ. ಈ ಥರ ನಾವು ಅಂದ್ಕೊಳ್ತಾ ಇರ್ತೀವಿ. ಹನುಮ ಜಯಂತಿಯ ದಿನ ತುಂಬ ಸರಳ ವಿಧಾನದಲ್ಲೇ ನೀವುಗಳು ಮನೆಯಲ್ಲಿ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ವೀಳ್ಯದೆಲೆಯ ಪರಿಹಾರ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ವೀಳ್ಯದೆಲೆಯನ್ನು ಮನೆಗೆ ತಗೊಂಡು ಬಂದು ಒಂದು 5 ರೂಪಾಯಿ 10 ರೂಪಾಯಿಗೋ ತಗೊಂಡು ಬನ್ನಿ. ದೇವಸ್ಥಾನಕ್ಕೆ ಹೋದರೆ ನೀವು ಹಾರ ಮಾಡಿ ಹಾಕಬಹುದು, ಅಥವಾ ಒಂದು ಎಲೆಯನ್ನು, ಚೆನ್ನಾಗಿರುವಂಥ ಎಲೆಯನ್ನು ತಗೊಂಡು ಅದರ ಮೇಲೆ ಸಿಂಧೂರವನ್ನು ನೀವು ಅದು ಒರೆಸ್ಬಿಟ್ಟಿದ್ದೆ ಸಿಂಧೂರ ತಗೊಂಡು ಜೈ ಶ್ರೀರಾಮ್ ಅಂತ ಬರೆದುಬಿಟ್ಟು ಅದನ್ನು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ನಿಮ್ಮ ಇಷ್ಟ ದೇವರು ಹಾಗೆ ನಮ್ಮ ಶತ್ರುಗಳನ್ನು, ದುಷ್ಟಶಕ್ತಿಗಳನ್ನು, ನಮಗಿರುವ ಎಲ್ಲ ನೆಗೆಟಿವ್ ಏನಿರುತ್ತೆ ಆ ದುಷ್ಟಶಕ್ತಿಗಳನ್ನು ಹೋಗ್ಲಾಡಿಸೋದಕ್ಕೆ ಈ ಸಿಂಧೂರದಿಂದ ಬರೆದಂಥ ನಮಗೊಂದು ಶ್ರೀರಕ್ಷೆ ಆಂಜನೇಯ ಸ್ವಾಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಬರೆದು ಬಿಟ್ಟು ಎಲೆಯನ್ನು ದೇವ್ರ ಮನೆಯಲ್ಲಿ ಇಡಿ. ಇನ್ನು ಸಾಕಷ್ಟು ಜನಕ್ಕೆ ಎಷ್ಟೋ ವರ್ಷಗಳಿಂದನೇ ಉತ್ತಮವಾದ ಕೆಲಸ ಬೇಕು ಬೇಕು ಅಂತ ಹುಡುಕಾಡ್ತಾ ಇರ್ತಾರೆ. ಅವರ ಇಷ್ಟದ ಕೆಲಸ ಆಗಿರಬಹುದು ಅಥವಾ ಗೌರ್ಮೆಂಟ್ ಕೆಲಸ ಆಗಿರಬಹುದು. ಜೀವನಕ್ಕೆ ನಮಗೆ ಯಾವುದೋ ಒಂದು ಕೆಲಸ ಸಿಕ್ಕಿದ್ರೂ ಸಾಕಪ್ಪ, ಮಾಡಿಕೊಂಡು ಜೀವನ ನಡೆಸೋಣ ಅಂತ ಕೂಡ ಇರುವಂಥವರು ಎಷ್ಟೋ ಜನ ಇರ್ತಾರೆ. ಅವರುಗಳಿಗೆ ನೋಡಿ, ಹನುಮ ಜಯಂತಿಯ ದಿನ ಯಾವಾಗಲೂ ಅಷ್ಟೇ ನಮ್ಮ ಕರಿಯರ್ ಲೈಫ್ ಚೆನ್ನಾಗಿರಬೇಕು ಅಂದರೆ ಮೊದಲು ನೀವೇನು ಮಾಡಬೇಕು ಅಂದರೆ ಆಂಜನೇಯ ಸ್ವಾಮಿಗೆ ಯಾವಾಗಲೂ ಅಷ್ಟೇ ಮಲ್ಲಿಗೆ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಸಾಧ್ಯವಾದಷ್ಟು ನೀವು ಎಷ್ಟು ಸಾರಿ ಹಚ್ಚಿದ್ರೂ ತುಂಬ ಒಳ್ಳೆಯದೇ. ಮಲ್ಲಿಗೆ ಎಣ್ಣೆಯ ದೀಪಾರಾಧನೆ ಮಾಡಿದ ಮೇಲೆ ಅದರ ಒಳಗೆ ಮೊಗ್ಗಿರುವಂಥ ಚೆನ್ನಾಗಿರಬೇಕು 2 ಲವಂಗಗಳನ್ನು ನೀವು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಳ್ಬೇಕು.
ಕೆಲಸಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ತಂದೆ, ನಮಗೆ ದುಷ್ಟಶಕ್ತಿಗಳ ಪ್ರಭಾವ ಜಾಸ್ತಿ ಇದೆ, ಆದ್ದರಿಂದ ಕಾಟ ಪಡ್ತಾ ಇದ್ದೀವಿ, ನಮಗೆ ಆ ಕಾಟ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅಥವಾ ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು ತುಂಬ ಇದೆ, ಕಷ್ಟ ಏರಿಳಿತಗಳು ಸಾಕಾಗಿದೆ, ಇದೆಲ್ಲವೂ ನಿಲ್ಲಿಸು ತಂದೆ ಅಂತಂದ್ಬಿಟ್ಟು ನೀವು ಕೇಳಿಕೊಂಡಿದ್ದೆ ಮೊಗ್ಗಿರುವಂಥ ಲವಂಗಗಳನ್ನು ಒಂದು ದೀಪದಲ್ಲಿ ಹಾಕಬೇಕು. ಯಾವಾಗಲೂ ಕರಿಯರ್ ಲೈಫ್ಗೋಸ್ಕರ ನಾವು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಬೇಕು. ಪ್ರತಿ ಮಂಗಳವಾರ ಬೇಕಂದರೆ ಹೋಗಿ ನೀವು ಆ ತಂದೆಗೆ ಮಲ್ಲಿಗೆ ಎಣ್ಣೆಯ ದೀಪಕ್ಕೆ ನೀವು ಬೇಕಾದರೆ ಎಣ್ಣೆ ಕೊಟ್ಬಿಟ್ಟು ಕೂಡ ಬರಬಹುದು. ಮನೆಯಲ್ಲೂ ಕೂಡ ನೀವು ದೀಪಾರಾಧನೆ ಮಾಡಿ ಆ ಎಣ್ಣೆಯನ್ನು ತಗೊಂಡು ಬಂದು ಇಟ್ಕೊಂಡಿದ್ದೆ ಆಗ ಲವಂಗಗಳು ಕೂಡ ನಮಗೆ ಬೇಕಾಗುತ್ತೆ. ಈ ಮಲ್ಲಿಗೆ ಎಣ್ಣೆ, ಲವಂಗ ಎರಡೂ ಕೂಡ ತುಂಬಾ ಆಂಜನೇಯ ಸ್ವಾಮಿಗೆ ಪ್ರೀತಿಕರವಾಗಿರುವಂಥದ್ದು. ಅಂತಹ ಸಂದರ್ಭಗಳಲ್ಲಿ ಈ ರೀತಿ ದೀಪಾರಾಧನೆ ಮಾಡಿಬಿಟ್ಟು ನೀವು ಎಲ್ಲಾದರೂ ಕೋತಿಗಳು ಕಾಣಿಸಿದ್ರೆ ಅಥವಾ ಬಡವರು ಯಾರಿಗೆ ಆಗಿರಬಹುದು, ಹಸಿವು ಅಂತ ಇದ್ದವ್ರಿಗೆ ಬಾಳೆಹಣ್ಣನ್ನು ಕೊಡಿ. ಯಾರಾದರೂ ಎಲೆ ಅಡಿಕೆ ತಿಂತಾರಲ್ವ, ತುಂಬ ಏಜ್ ಆಗಿರುವಂಥವರು, ಅವ್ರಿಗೆ ಎಲೆ ಅಡಿಕೆಯನ್ನು ತಗೊಡಿ. ಇದರಿಂದ ನಮಗೆ ಆಂಜನೇಯ ಸ್ವಾಮಿ ಪೂರ್ತಿ ಕೃಪಾ ಕಟಾಕ್ಷ ಸಿಗುತ್ತೆ. ಇದೆಲ್ಲವೂ ತುಂಬ ಸರಳ ವಿಧಾನದಲ್ಲೇ ಇರುತ್ತೆ. ಇವುಗಳನ್ನು ಫಾಲೋ ಮಾಡ್ಕೊಂಡೋದ್ರೆ ನಮಗೆ ಇಷ್ಟಪಟ್ಟ ಕೆಲಸಗಳು ಸಿಗುತ್ತೆ. ಹಾಗೂ ನಮಗೆ ಯಾರು ಶತ್ರುಗಳಿರ್ತಾರೆ ಅವರು ಮಿತ್ರರಾಗ್ತಾರೆ. ನಮಗೆ ಅವ್ರ ಕಡೆಯಿಂದ ಯಾವುದೇ ಒಂದು ಹಾನಿ ಆಗೋದಿಲ್ಲ. ಇನ್ನು ಈ ದಿನ ಹನುಮ ಜಯಂತಿ ಪ್ಲಸ್ ಗುರುವಾರ. ಗುರುವಾರ ಅನ್ನೋದು ಎಷ್ಟು ಶಕ್ತಿ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಮನುಷ್ಯನಿಗೆ ಎಲ್ಲರೂ ನಮ್ಮ ಸುತ್ತಮುತ್ತ ಇರುವಂಥವರು ಚೆನ್ನಾಗಿರಬೇಕು, ನಮಗೆ ಬಾಂಧವ್ಯ ಚೆನ್ನಾಗಿರಬೇಕು ಅಂತ ಬಯಸ್ತಾ ಇರ್ತೀವಿ. ಗುರುಬಲ ಹೆಚ್ಚಾಗಬೇಕು ಅನ್ನೋದಕ್ಕೆ ಮೊದಲು ನೀವು ಅರಿಶಿಣದ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ದಿನ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡುವುದು, ದೀಪಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕುವುದು, ಅರಿಶಿಣದ ಪರಿಹಾರಗಳು ಮತ್ತಷ್ಟು ಇರುತ್ತೆ, ಅದನ್ನು ಮಾಡಿಕೊಳ್ಳುವುದು. ಹಾಗೂ ತುಳಸಿ ಗಿಡದ ಹತ್ತಿರ ಈ ದಿನ ನೀವು ತಪ್ಪದೆ ಒಂಥರ ನಾವು ತುಳಸಿ ಗಿಡಕ್ಕೆ ಅಭಿಷೇಕ ಮಾಡುವ ರೀತಿಯಲ್ಲೇ ತುಂಬ ಸರಳ ವಿಧಾನದಲ್ಲೇ ಹನುಮನಿಗೆ ಇಷ್ಟ ಆಗುವ ಈ ಒಂದು ಎಳ್ಳನ್ನು ತಗೊಳ್ಬೇಕಾಗುತ್ತೆ ಹಾಗೂ ಪರ್ಫ್ಯೂಮ್ ತಗೊಳ್ಬೇಕಾಗುತ್ತೆ. ಏನೆಲ್ಲ ತಗೊಳ್ಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ಇದನ್ನು ಹಾಕಿದಾಗ ನಮಗೆ ಏನು ತುಂಬ ಧನ ನಷ್ಟ ಆಗ್ತಾಯಿದೆ ಹಾಗೂ ಮನೆಯಲ್ಲಿ ಸರಿಯಾದಂಥ ಏನೇ ಒಂದು ಹೊಂದಾಣಿಕೆ ಇಲ್ಲ ಅಂತ ಹೇಳುವಂಥವರು, ಕಷ್ಟ ಜಾಸ್ತಿ ಇದೆ ಅಂತ ಹೇಳುವಂಥವರು, ದುಡ್ಡಿಗೆ ತುಂಬಾ ಮುಖ್ಯವಾಗಿ ನಾವು ಪ್ರಾಮುಖ್ಯ ಕೊಡ್ತೀವಿ ಅಂದರೆ ಅದು ಮುಖ್ಯವಾಗಿರುತ್ತೆ. ಆದರೂ ಕೂಡ ನಮಗೆ ದುಡ್ಡು ಪದೇ ಪದೇ ಲಾಸ್ ಆಗ್ತಾಯಿದೆ ಅಂತ ಹೇಳಿದ್ರೆ ದುಡ್ಡು ಜಾಸ್ತಿ ಸಂಪಾದಿಸಬೇಕು, ನಾವು ಆದಾಯ ನಮಗೆ ಜಾಸ್ತಿ ಬರಬೇಕು, ಉಳಿತಾಯ ಮಾಡ್ತಾ ಇರಬೇಕು ನಾವು ಅಂತ ಹೇಳಿದ್ರೆ ನೀವು ಶುದ್ಧವಾದಂಥ ಹಸಿ ಹಾಲನ್ನು ಒಂದು 2-3 ಹನಿ ತಗೊಂಡ್ರೆ ಸಾಕಾಗುತ್ತೆ. ಒಂದು ಸ್ಪೂನ್ ತಗೊಂಡ್ರೂ ಸಾಕು, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ. ಲೋಟದಲ್ಲಿ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಪರ್ಫ್ಯೂಮ್ ಯಾವುದಾದ್ರೂ ಇದ್ದರೆ ದೇವ್ರಿಗೆ ಬಳಸುವಂಥದ್ದನ್ನು ಮಾತ್ರ ಹಾಕ್ಕೊಳ್ಳಿ. ಎಳ್ಳು ಆಂಜನೇಯ ಸ್ವಾಮಿಗೆ ತುಂಬಾ ಇಷ್ಟ. ನೆಗೆಟಿವನ್ನು, ಕೆಟ್ಟ ಶಕ್ತಿಗಳನ್ನು, ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಓಡಿಸುವಂಥದ್ದು. ಇದರ ಪ್ರಭಾವ ನಮ್ಮ ಮೇಲೆ ಯಾವುದೇ ಕಾರಣಕ್ಕೂ ಬೀರೋದಿಲ್ಲ. ಇದನ್ನು ಹಾಕ್ಕೊಳ್ಳಿ. ಎಳ್ಳು ನಿಮಗೆ ಯಾವುದು ಸಿಗುತ್ತೆ ನೋಡಿಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ಇನ್ನು ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ, ದುಡ್ಡನ್ನು ಆಕರ್ಷಿಸೋದಕ್ಕೆ, ದುಡ್ಡು ನಮ್ಮ ಜೊತೆ ಸದಾ ಕಾಲ ಇರೋದಕ್ಕೆ ಧನಿಯವನ್ನು ನಾವು ಬಳಸಲೇಬೇಕು. ಸಾಕಷ್ಟು ಜನಕ್ಕೆ ಬಡತನ, ದರಿದ್ರ ಎಲ್ಲಿ ಕಾಡ್ತಾ ಇರುತ್ತೋ ಅವರು ತುಳಸಿ ಗಿಡಕ್ಕೆ ಆಗಲಿ, ಮನೆಯಲ್ಲಿ ಲಕ್ಷ್ಮೀ ದೇವಿಗೆ ಪರಿಹಾರ ಮಾಡಿಕೊಳ್ಳುವಾಗ ಧನಿಯದ ಕಾಳನ್ನು ತಗೊಳ್ಬೇಕು. ಧನಿಯಾ ಪುಡಿ ಅಲ್ಲ ಸ್ನೇಹಿತರೆ, ಧನಿಯಾ ಕಾಳನ್ನು ತಗೊಂಡಿದ್ದೆ. ಸ್ವಲ್ಪ ಪುಡಿ ಮಾಡಿಬಿಟ್ಟು ಅದ್ರ ಒಳಗಡೆ ನೀವು ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಸಿಂಧೂರ ಅಂದರೆ ಕುಂಕುಮ ಹಾಕ್ಬಿಟ್ಟು ಇಷ್ಟನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟಿದ್ದೆ ತುಳಸಿ ಗಿಡದ ಹತ್ತಿರ ಕೇಳಿಕೊಂಡು ನೀವು ನಮ್ಮ ಕಷ್ಟಗಳನ್ನು, ನಮ್ಮ ನಷ್ಟಗಳನ್ನು, ಬಾಧೆಗಳನ್ನು, ಕಣ್ಣೀರನ್ನು ಎಲ್ಲವೂ ತಾಯಿ ನಿನ್ನ ಸಾಕ್ಷಿಯಾಗೆ ಅದನ್ನೆಲ್ಲವೂ ತೊಲಗಿಸ್ತಾ ಇದ್ದೀನಿ, ನೀನು ನನಗೆ ಆಶೀರ್ವಾದ ಮಾಡು ತಾಯಿ, ನಮಗಿರುವ ಕಷ್ಟಗಳನ್ನು ದೂರ ಮಾಡು ತಾಯಿ ಅಂತ ನೀವು ಕೇಳ್ಕೊಳ್ಬೇಕು. ಕೇಳಿಕೊಂಡು ಆ ತಾಯಿಗೆ ಗಿಡದ ಮೇಲೆ ನೀವು ಆ ಎಲೆಗಳು ಇರುತ್ತಲ್ವ ಮೇಲೆ ಅಭಿಷೇಕ ಮಾಡಿದ್ರೆ ಯಾವ ಥರ ಪಾದದ ಕೆಳಗೆ ಬಂದು ಬೀಳುತ್ತೆ ಅಂದರೆ ಪಾಟ್ ಒಳಗಡೆ ಬೀಳುತ್ತೆ. ಆ ಥರ ನೀವು ಇದನ್ನು ಒಂದು ಅಭಿಷೇಕ ಥರ ಮಾಡಬೇಕು. ಈ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡೋದಲ್ಲ, ಈ ಥರ ಹಾಕಿಬಿಟ್ರೆ ಅದು ಬಂದು ಸೀದಾ ಆ ಒಂದು ಪಾಟ್ ಒಳಗಡೆ ಬೀಳುತ್ತೆ. ಆಗ ನೀವು ನಮಸ್ಕಾರ ಮಾಡಿಕೊಂಡು ಕೇಳಿಕೊಂಡು 1-2-3 ನಿಮಿಷ ಅಲ್ಲಿ ಆ ತಾಯಿ ಹತ್ರ ಕೇಳಿಕೊಂಡು, ಆದರೆ ದೀಪ ಹಚ್ಚಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.